ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ I P L ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, ಬಾಟಮ್ ಅಲ್ಲಿ ಟಾಪ್ ಬಂದ್ರೆ ಯಾರಾದ್ರೂ ಇದಾರ ಅಂದ್ರೆ ಅದು ಮುಂಬೈ ಇಂಡಿಯನ್ಸ್. ಮುಂಬೈ ಇಂಡಿಯನ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ಒಂದು ಮ್ಯಾಚ್ ಇದೆ. ಕಡ ಖಂಡಿತವಾಗ್ಲೂ ಎಲ್ಲರಿಗೂ ಒಂದೇ ನೆನಪಾಗುತ್ತೆ. ಲಾಸ್ಟ್ ಮ್ಯಾಚ್ ಅಲ್ಲಿ ವೈಭವ್ ಸೂರ್ಯವಂಶಿ ಆಡಿದ ಒಂದು ಇನ್ನಿಂಗ್ಸ್, ಮೂವತ್ತೈದು ಬಾಲ್ಗೆ ಹಂಡ್ರೆಡ್ ಹೊಡೆದಾಗ ಎಲ್ಲರ ಒಂದು ದೃಷ್ಟಿ ಅವ್ರ ಮೇಲೆ ಬಿದ್ದಿತ್ತು. ಮತ್ತೆ ಇವತ್ತಿನ ಮ್ಯಾಚ್ ಅಲ್ಲಿ ಹೇಗಾಗುತ್ತೆ, ಎಸ್ಪೆಷಲಿ ಮಾತಾಡ್ಬೇಕಂದ್ರೆ ಮುಂಬೈ ಅವರು ಸ್ಟಾರ್ಟಿಂಗ್ ಅಲ್ಲಿ ಮೂರ್ ನಾಲ್ಕು ಮ್ಯಾಚ್ ಎಲ್ಲ ಸೋತಿರ್ತಾರೆ. ಬಟ್ ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ವಿನ್ ಆಗ್ತಾ ಬರ್ತಾ ಇದ್ದಾರೆ. ಈಗ ಟಾಪ್ ಆಫ್ the table ಇದ್ರು, ನಿನ್ನೆ ಸೆಕೆಂಡ್ ಅಲ್ಲಿ ಇದ್ರು, ಪಂಜಾಬ್ ಗೆದ್ದಿರೋ ಕಾರಣ ಮೂರನೇ ಸ್ಥಾನಕ್ಕೆ ಬಂದಿದೆ. ಆದ್ರೆ ಇವತ್ ಗೆದ್ರೆ ಮಾತ್ರ ನಮ್ಮ ಆರ್ ಸಿ ಬಿನ ತುಳಿದು ಒಂದನೇ ಸ್ಥಾನಕ್ಕೆ ಬರೋದು ಕಡ ಖಂಡಿತವಾಗ್ಲೂ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ಇಲ್ಲಿ ಒಂದು ಕ್ಲೂ ಕ್ಲೂ ಪಾಯಿಂಟ್ ಏನಂದ್ರೆ, ಇದು ಮ್ಯಾಚ್ ಮುಂಬೈಯಲ್ಲಿ ಇಲ್ಲ, ಜೈಪುರದಲ್ಲಿದೆ. ಜೈಪುರದಿರೋ ಕಾರಣ ಅದು ರಾಜಸ್ಥಾನ್ ರಾಯಲ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ರೆ ಕಡ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಬಟ್ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಟಾಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾರಾದ್ರೆ ಟಾಸ್ ಗೆಲ್ತಾರೆ ಅವರು ಚೇಜಿಂಗ್ ತಗೊಂಡಾದ್ರೆ ತಗೊಂತಾರೆ. ಆಲ್ಮೋಸ್ಟ್ ಆಲ್ ಈ I P L ಅಲ್ಲಿ ನಡೆದಿರುವ ಒಂದು ಘಟನೆ ಏನಂದ್ರೆ, ಸುಮಾರಾಗಿ ಏಯ್ಟಿ ಪರ್ಸೆಂಟ್ ಸೆಕೆಂಡ್ ಬ್ಯಾಟಿಂಗ್ ಯಾರಾದ್ರೂ ಆಡ್ತಾರೋ ಅವರೇ ವಿನ್ ಆಗ್ತಾ ಇದ್ದಾರೆ. ಅದೇ ಕಾರಣದಿಂದಾಗಿ ಇವತ್ತೇನಾದ್ರೂ ಮತ್ತೊಮ್ಮೆ ರಾಜಸ್ಥಾನ್ ರಾಯಲ್ಸ್ ಏನಾದ್ರೂ ಟಾಸ್ ಗೆದ್ರೆ ಅವ್ರಿಗೆ ವಿನ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ವೈಭವ್ ಸೂರ್ಯವಂಶಿ ಆಗಿರ್ಬೋದು, ಜೈಸ್ವಾಲ್ ಆಗಿರ್ಬೋದು, ಪರಾಗ್ ಆಗಿರ್ಬೋದು, ನಿತೀಶ್ ರಾಣಾ ಅವರಾಗಿರ್ಬೋದು, ಜುರೆಲ್ ಆಗಿರ್ಬೋದು, ಹಿಟ್ಮ್ಯಾನ್ ಆಗಿರ್ಬೋದು, ಈ ರಾತ ಟಾಪ್ ಆರ್ಡರ್ಸ್ ಏನಿದ್ದಾರೆ ಪರವಾಗಿಲ್ಲ. ಹೋಮ್ ಗ್ರೌಂಡ್ ಒಂದು ಸಪೋರ್ಟ್ ಇರುತ್ತೆ, ಪಿಚ್ಚು ಯಾವ ರೀತಿ ಇರುತ್ತೆ ಅಂತೆಲ್ಲ ಅರ್ತಿರ್ತಾರೆ, ಅವರೆಲ್ಲ ತಿಳ್ಕೊಂಡಿರ್ತಾರೆ, ಒಂದು ಕಾನ್ಫಿಡೆನ್ಸ್ ಬಂದಿರುತ್ತೆ. ಆದ ಕಾರಣ ಈ ಮ್ಯಾಚ್ ಒಂದ್ ವೇಳೆ ಟಾಸ್ ಏನಾದ್ರು ರಾಜಸ್ಥಾನ ಗೆದ್ರೆ ತುಂಬಾ ಹೆಲ್ಪ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಒಂದ್ ವೇಳೆ ರಾಜಸ್ಥಾನ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಅವರು ಎಷ್ಟೇ ಸ್ಕೋರ್ ಮಾಡಿದ್ರು ಹೊಡೆಯೋ ಚಾನ್ಸಸ್ ಮುಂಬೈಗಿದೆ. ಯಾಕಂದ್ರೆ ಒಬ್ರ ಇಬ್ರ ಇರೋರು ಎಲ್ಲರೂ ರೌಡಿಗಳೇ. ಅಂದ್ರೆ ಬ್ಯಾಟರ್ ಆಗಿರೋ ರಿಕ್ಲೆಂಟನ್ ಆಗಿರ್ಬೋದು, ಆಮೇಲೆ will Jacks ಆಗಿರ್ಬೋದು, ಹೀಗೆ ಪ್ರತಿಯೊಬ್ಬರು ಬ್ಯಾಟಿಂಗ್ ಆಡೋ ಒಂದು ವೈಬಿಲಿಟಿ ವೈಬಿಲಿಟಿ ಇದೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಆದ ಕಾರಣ ಫಸ್ಟ್ ಬ್ಯಾಟಿಂಗ್ ಅಲ್ಲಿ ರಾಜಸ್ಥಾನ ಒಂದ್ ವೇಳೆ ಟೂ ಟ್ವೆಂಟಿ ಕೊಟ್ರು ಚೇಂಜಸ್ ಮಾಡೋ ತುಂಬಾ ಚಾನ್ಸಸ್ ತುಂಬಾನೇ ಇದೆ. ಯಾಕಂದ್ರೆ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಈ ಹಿಂದಿನ ಒಂದು ಸೀಸನ್ ಅಲ್ಲಿ ಯಾವ ರೀತಿಯಾದ ಒಂದು ಬೌಲಿಂಗ್ ಇತ್ತು ಆ ರೀತಿ ಬೌಲಿಂಗ್ ಇಲ್ಲ ರಾಜಸ್ಥಾನದಲ್ಲಿ. ಕಾರಣ ಏನಂದ್ರೆ ಸಂದೀಪ್ ಶರ್ಮಾ ಅವರು ಫಸ್ಟ್ ಎಲ್ಲ ಕಂಟ್ರೋಲ್ ಮಾಡ್ತಾರೆ, ಲಾಸ್ಟ್ ಎಲ್ಲ ಹೆವಿ ಆಗ್ತಾರೆ. ಅದಾದ್ಮೇಲೆ ಇವರಾಗಿರ್ಬೋದು, ಇಂಗ್ಲೆಂಡಿನ ಪ್ಲೇಯರ್ ಬೌಲರ್ ಆಗಿರ್ಬೋದು, ಅವರು ಅಷ್ಟೇನೆ ಸ್ಟಾರ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಬಟ್ ಬರ್ತಾ ಬರ್ತಾ ಎಕಾನಮಿ ರೇಟ್ ತುಂಬಾ ಜಾಸ್ತಿ ಆಗ್ತಾ ಇದೆ, ಹಸರಂಗ ಕ್ಲಿಕ್ ಆಗ್ತಾ ಇಲ್ಲ, ಅದಾದ್ಮೇಲೆ ಚೆನ್ನೈ ಬೌಲರು ಆಗ್ತಾ ಇಲ್ಲ. ಈ ರೀತಿ ಆದಾಗ ಪ್ರತಿಯೊಬ್ಬರನ್ನು ಕನ್ಸಿಡರ್ ಮಾಡಿ ನೋಡಿದಾಗ, ಪ್ಲೇಯರ್ಸ್ ಕಂಪೇರ್ ಮಾಡಿ ನೋಡಿದಾಗ ಏನಾಗುತ್ತೆ ಅಂದ್ರೆ, ಯಾವ ಕಡೆ ನೋಡ್ಕೊಂಡ್ರು ಮುಂಬೈ ಸ್ಟ್ರಾಂಗ್ ಅನ್ಸುತ್ತೆ. ಬೌಲಿಂಗ್ ಅಂತ ತಗೊಂಡಾಗ ಬೂಮ್ರಾ ಇದ್ದಾರೆ, ಬೋಲ್ಟ್ ಇದ್ದಾರೆ, ಅದಾದ್ಮೇಲೆ ಇವರು ದೀಪಕ್ ಚಹಾರ್ ಇದ್ದಾರೆ. ಹೀಗೆ ಪ್ರತಿಯೊಬ್ಬರು ತಗೊಂಡಾಗ compare to Rajasthan bowling and fielding and batting anyway anyway ಯಾವುದೇ ದಾರಿಲಿ ನೋಡಿದ್ರು ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಆದ ಕಾರಣ ಅವ್ರಿಗೆ ಮುಂಬೈ ಚ- ಗೆಲ್ಲೋ ಚಾನ್ಸಸ್ ತುಂಬಾ ಇದೆ. ಇನ್ನು ಪ್ಲೇಯಿಂಗ್ ಲೆವೆನ್ ತಗೊಂಡ್ರೆ ಗೊತ್ತೇ ಇರ್ತಾರೆ, ಆಸ್ it is ಇದೇ ಒಂದು ಪ್ಲೇಯಿಂಗ್ ಲೆವೆನ್ ಆಡಿಸ್ಬೋದು. ಇನ್ನೊಂದು ವಿಶೇಷ ಏನಂದ್ರೆ, ಪುತ್ತೂರು ಪ್ಲೇಯರ್ ಅಂತ ಗೊತ್ತಲ್ಲ, ಅವರು ಈ ಔಟ್ ಆಫ್ the season ಆಗಿದೆ, ಅಂದ್ರೆ ಔಟ್ ಆಫ್ the tournament ಆಗಿದೆ. ಒಂದು ಇಂಜುರಿ ಆಗಿರೋ ಕಾರಣ ಅವರು ಈ ಸೀಸನ್ ಅಲ್ಲಿ ಇನ್ನು ಬೌಲಿಂಗ್ ಮಾಡಲು ಸಾಧ್ಯನೇ ಇಲ್ಲ ಮುಂಬೈಗೆ. ಇದೊಂದು ಕಹಿ ಸುದ್ದಿ ಅಂತ ಹೇಳ್ಬೋದು. ಇನ್ನು ರಾಜಸ್ಥಾನ ಅಂತ ತಗೊಂಡ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇದ್ದಾರೆ. ಇನ್ನು ಇವತ್ತಿನ ಮ್ಯಾಚ್ ಅಲ್ಲಿ ಸಂಜು ಸ್ಯಾಮ್ಸನ್ ಅವರು ಬ್ಯಾಟಿಂಗ್ ಆಡ್ಬೋದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಂತ ಒಂದು ಅಪ್ಡೇಟ್ ಇದೆ. ಅವ್ರ ಅಪ್ಡೇಟ್ ಇಂಪ್ಯಾಕ್ಟ್ ಪ್ಲೇಯರ್ ಅಪ್ಡೇಟ್ ಆಗಿ ಬಂದ್ರೆ ಅವರು ಒನ್ ಡೌನ್ ಬರ್ಬೋದು. ಯಾಕಂದ್ರೆ ಓಪನರ್ ಆಗಿ ಜೈಸ್ವಾಲ್ ಮತ್ತೆ ವೈಭವ್ ಸೂರ್ಯವಂಶಿ ಅವರು ತುಂಬಾ ಚೆನ್ನಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ಅವರು ಒನ್ ಡೌನ್ ಬರ್ಬೋದು. ಇನ್ನ ಮುಂಬೈ ಶಕ್ತಿ ತಂಡ ಎಲ್ಲಾ ಟೀಮು ತುಂಬಾ ಚೆನ್ನಾಗಿದೆ ಬೌಲಿಂಗ್ ಅಲ್ಲಿ, ಬ್ಯಾಟಿಂಗ್ ಅಲ್ಲಿ. ನೋಡ್ಕೊಂಡ್ರೆ ರಾಜಸ್ಥಾನದಲ್ಲಿ ಇವತ್ತು ಮುಂಬೈ ಒಂದು ಜೆಂಡಾ ಊರುವ ಕೆಲಸ ಮಾಡ್ಬೋದು ಅಂತ. ಇನ್ನು ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಎಲ್ಲರೂ ಒಂದೇ ರಿಕ್ವೆಸ್ಟ್ ಮಾಡ್ಕೊಳೋದು, ಮುಂಬೈ ಗೆಲ್ಬಾರ್ದು ಅಂತ. ಒಂದ್ ವೇಳೆ ಮುಂಬೈ ಗೆದ್ರೆ ಫಸ್ಟ್ನೇ ಸ್ಥಾನಕ್ಕೆ ಹೋಗ್ತಾರೆ, ನಮ್ಮ ಬೆಂಗಳೂರು ಸೆಕೆಂಡ್ನೇ ಸ್ಥಾನಕ್ಕೆ ಬರುತ್ತೆ. ಆದ ಕಾರಣ ಎಲ್ಲರೂ ಥಿಂಕ್ ಮಾಡೋದು ಅದನ್ನೇ, ಇವತ್ತು ಮುಂಬೈ ಗೆಲ್ಬಾರ್ದು ಅಂತ. ಮುಂಬೈ ಕಡೆಗೆ ಮನಿ ಇದೆ, ಪ್ಲೇಯರ್ಸ್ ಇದೆ, ಬ್ಯಾಟಿಂಗ್ ಇದೆ, ಬೌಲಿಂಗ್ ಇದೆ, ಫೀಲ್ಡಿಂಗ್ ಇದೆ, ಎಲ್ಲಾನು ಇದೆ. ಅವರೇನೆ ಗೆಲ್ಬೋದು ಅನ್ಕೊಂಡವರು ಅಂಪೈರ್ ಕೂಡ ತಗೊಂಡ್ಬಿಡ್ತಾರೆ ಅಂತ ಕಮೆಂಟ್ಸ್ ಬರ್ತಾ ಇರುತ್ತೆ. ಬಟ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಯಾಕಂದ್ರೆ ಆ ರೀತಿ ಆಗ ತುಂಬಾ ಕಡಿಮೆ ಇರುತ್ತೆ. ಬಟ್ ಒಂದು ಪರ್ಟಿಕ್ಯುಲರ್ ಆಗಿ ನೋಡಿದಾಗ ನಮ್ಗೆ ಅದೇ ರೀತಿ ಅನಿಸ್ತಾ ಇದೆ. ಬಟ್ ರಾಜಸ್ಥಾನ್ಗೂ ಚಾನ್ಸಸ್ ಇದೆಯಾ ಅಂದ್ರೆ ಇದೆ. ಈ ಮ್ಯಾಚ್ ಕಡಾಖಂಡಿತ ಕೊನೆ ಗೆಲ್ಲೇಬೇಕು. Do or die match, ಗೆದ್ರೆ ಮಾತ್ರ ಅವ್ರಿಗೆ ಅವಕಾಶ ಇರುತ್ತೆ, ಇಲ್ಲಾಂದ್ರೆ ಇರಲ್ಲ, ಆ ರೀತಿ ಇರುತ್ತೆ. ಎನಿವೇ ನಾವೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಮುಂಬೈ ಸೋಲಿ ಅಂತೆಲ್ಲ ಬಯಸೋಣ. ನೋಡೋಣ ಮ್ಯಾಚ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ. ಮ್ಯಾಚ್ ಪ್ರಿಡಿಕ್ಷನ್ ಅಂತ ಹೇಳೋದಾದ್ರೆ ಕಡಾಖಂಡಿತ ಅವ್ರು ಇಷ್ಟೆಲ್ಲ ಹೇಳಿದ್ಮೇಲೆ ಯಾರು ಗೆಲ್ತಾರೆ ಅಂತ ನಾನು ಕೇಳೋದಾದ್ರೆ ಮುಂಬೈ ಗೆಲ್ಲುತ್ತೆ. ಬಟ್ ಒಬ್ಬ ಆರ್ ಸಿ ಬಿ ಫ್ಯಾನ್ ಆಗಿ ಮುಂಬೈ ಸೋಲ್ಬೇಕಂತ ಬಯಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆರ್ ಸಿ ಬಿ.